ನೀವೊಬ್ಬ ರಾಜ್ಯ ಯುವ ಪ್ರಧಾನ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡ ಮಾಡ್ತಾ ಇದ್ದೀರ ನೀವು ಇಲ್ಲಿ ಕೆ ಪಿ ಸಿ ಸಿಯಲ್ಲಿ. ನಿಮಗೂ ಒಂದು ಜವಾಬ್ದಾರಿ ಅನ್ನೋದಿದೆ. ನೀವು ಕೂಡ ಎಲ್ಲರನ್ನೂ, ಎಲ್ಲ ಯುವಕರನ್ನು ಸಮಾನವಾಗಿ ಕರ್ಕೊಂಡೋಗಿ ಅವ್ರಿಗೆ ಬುದ್ಧಿ ಹೇಳ್ತಕ್ಕಂಥ ಮನಸ್ಥಿತಿ ನಿಮ್ಗೆಲ್ಲ ಇರಬೇಕಾಯಿತು.
ಯುವ ಕಾಂಗ್ರೆಸ್ ಮುಖಂಡ ಜಗದೀಶ್ ಉಚ್ಚಾಟನೆ ಸರಿಯಿದೆ, ಕೆಪಿಸಿಸಿ ಅಧ್ಯಕ್ಷ ಡಿಕೆಶಿ ಬಳಿ ಮಾತುಕತೆ, ಸಲ್ಲಾಪವಾಗಿಲ್ಲ, ಮುಖಂಡರ ಆರೋಪ. ಲೋಕಸಭಾ ಚುನಾವಣೆಗೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದ ರಕ್ಷಾರಾಮಯ್ಯಗೆ ಚಿಕ್ಕಬಳ್ಳಾಪುರ ವಿಧಾನಸಭಾ ವ್ಯಾಪ್ತಿಯಲ್ಲಿ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಮತಗಳು ಪಡೆದಿದ್ದಾರೆ. ಇದಕ್ಕೆ ಶಾಸಕ ಪ್ರದೀಪ್ ಈಶ್ವರ್ ಕಾರಣ ಎಂದು ಯುವ ಕಾಂಗ್ರೆಸ್ ಕಾರ್ಯದರ್ಶಿ ಜಗದೀಶ್ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿದ್ದರು. ಅದರ ಪರಿಣಾಮ ಪಕ್ಷದಿಂದ ಅಮಾನತುಗೊಂಡಿರುವ ಜಗದೀಶ್ ಉಚ್ಚಾಟನೆ ಸರಿ ಎಂದು ಹಲವರು ಮುಖಂಡರು ಸಮರ್ಪಿಸಿಕೊಂಡಿದ್ದಾರೆ.
ಇದ್ರ ಬಗ್ಗೆ ಅವಹೇಳನಕಾರಿ ಮಾತಾಡೋದು, ಕೂತಲ್ಲಿ ನಿಂತಲ್ಲಿ ಪಬ್ಲಿಕ್ ಪ್ಲೇಸ್ಗಳಲ್ಲಿ ಅವಹೇಳನಕಾರಿ ಮಾತು ಮಾತಾಡೋದು, ನಮ್ಮ ಶಾಸಕರ ಬಗ್ಗೆ ವ್ಯಂಗ್ಯವಾಗಿ ಮಾತಾಡೋದು, ನಿಮ್ಮ ಅಪ್ಪಂದಲ್ಲ ಕಾಂಗ್ರೆಸ್ ಪಕ್ಷ ಅಂತ ಹೇಳೋದು, ಇವೆಲ್ಲ ಯಾ ಯಾರಿಗೆ ಸೌಜನ್ಯ ಅನ್ನೋದು? ನಮ್ಮ ಪಕ್ಷದಲ್ಲಿ ಇದ್ಕೊಂಡು ನಮ್ಮ ಪಕ್ಷದವ್ರನ್ನ ಈ ಥರ ಮಾತಾಡೋದು ಕರೆಕ್ಟಾ? ಎಷ್ಟು ಮಟ್ಟಿಗೆ ಕರೆಕ್ಟು? ಅದಕ್ಕೆ ಪಕ್ಷ ಒಂದು ಶಿಸ್ತಿನ ಸಿಪಾಯಿನ ಪಕ್ಷ ಅಂತಿದೆ, ಅದನ್ನು ತೀರ್ಮಾನ ತಗೊಂಡಿದೆ. ಸರ್, ನಮಗೆ ಆಗದೆ ಇರ್ತಕ್ಕಂಥವ್ರು ಹೇಳೋ ಮಾತಿದೆಲ್ಲ ಆ ಥರ ಹೇಳೋ. ನಮ್ಮ ಶಾಸಕರು ನಮಗೆಲ್ಲ ಪ್ರತಿಯೊಬ್ಬರಿಗೂ ಕರೆಕ್ಟಾಗಿ ಸ್ಪಂದಿಸ್ತಾ ಇದ್ದಾರೆ. ನಾವೆಲ್ಲ ಸ- ನಿಷ್ಠೆಯಾಗಿ ಕೆಲಸ ಮಾಡ್ತಾ ಇದ್ದೇವೆ. ಅವ್ನು ಆಗದಾಗ ಅಕಸ್ಮಾತ್ ಸ್ಪಂದಿಸದೇ ಇರ್ಬೋದು. ದೊಡ್ಡ ಪಕ್ಷ ಇದು, ಪ್ರತಿಯೊಬ್ಬರನ್ನು ಗಣ್ಯಕ್ಕೆ ತಗೊಳಕ್ಕಾಗಲ್ಲ. ಯಾರಿಗೋ ಕೆಲವೊಬ್ಬರನ್ನ ನೆಗ್ಲೆಕ್ಟ್ ಮಾಡಿರ್ಬೋದು. ದೊಡ್ಡ ಪಕ್ಷ ಇದು, ಸಣ್ಣ ಪಣ್ಣ ನಡೆದಿರ್ಬೋದು. ಅದಕ್ಕೆ ನಾವು ಪಕ್ಷದ ಬಗ್ಗೆ, ನಮ್ಮ ಶಾಸಕರ ಬಗ್ಗೆ ಯಾವುದೇ ಥರ ಅವರು ನಡ್ಕೊಂಡಿಲ್ಲ. ಆ ಥರ ಯಾರೋ ನಮ್ಗೆ ಆಗದೆ ಇರ್ತಕ್ಕಂಥ ಹೇಳ್ತಕ್ಕಂಥ ಮಾತು
ಅಲ್ಲಿ ಚಿಕ್ಕಬಳ್ಳಾಪುರ.
ಆಯ್ತು, ಇರುತ್ತೆ. ಅವ್ರಿಗೂ ಅವ್ರಿಗೂ ಕಮ್ಯುನಿಕೇಷನ್ ಗ್ಯಾಪ್ ಇರ್ಬೋದು, ಕಾರಣಾಂತರಗಳಿಂದ ಪರ್ಸನಲ್ ವಿಚಾರಗಳು ಕೆಲವು ಇರ್ತವೆ. ಹಂಗಂತೇಳಿ ಪಕ್ಷ ಓಪನ್ ಆಗಿ ಯಾವತ್ತೂ ಯಾರನ್ನೂ ಕಂಡ ಮಾಡೋಕ್ಕೆ ಹೋಗಿರಲಿಲ್ಲ. ಅವರು ಕಮ್ಯುನಿಕೇಷನ್ ಗ್ಯಾಪ್ ಎಲ್ಲೋ ಇದ್ಕೊಂಡು ಏನೋ ಮಾತಾಡ್ದಾಗಲ್ಲ, ಓಪನ್ ಬಂದು ಮಾತಾಡಲಿ, ಕ್ವಶನ್ ಮಾಡಲಿ.
ಲೋಕಸಭಾ ಚುನಾವಣೆ ಫಲಿತಾಂಶ ಹೊರಬೀಳುತ್ತಿದ್ದಂತೆಯೇ ಕಾಂಗ್ರೆಸ್ ಪಕ್ಷದ ಶಾಸಕರ ವಿರುದ್ಧವೇ ಸ್ವಪಕ್ಷದ ಮುಖಂಡರು ತಿರುಗಿ ಬಿದ್ದಿದ್ದರು. ಶಾಸಕರ ಅತಿಯಾದ ಮಾತುಗಳು, ಒಂದು ಮತ ಹೆಚ್ಚಿಗೆ ಪಡೆದರೂ ರಾಜೀನಾಮೆ ಕೊಡುವ ಮಾತುಗಳು ಆಡಿ ಪಕ್ಷವನ್ನ ಇಕ್ಕಟ್ಟಿಗೆ ಸಿಕ್ಕಿ ಹಾಕಿಸಿದ್ದರು. ಆದ್ದರಿಂದ ಅವರು ನುಡಿದಂತೆ ನಡೆಯಲಿ ಎಂದು ಸಾಮಾಜಿಕ ಜಾಲತಾಣಗಳಲ್ಲಿ ಒತ್ತಾಯಿಸಿದ್ದರು. ಅದರ ಬೆನ್ನಲ್ಲೇ ಶಾಸಕ ಪ್ರದೀಪ್ ಈಶ್ವರ್ ವಿರುದ್ಧ ಸಲಹೆ ಪತ್ರವೊಂದು ಹರಿದಾಡಿತ್ತು. ಇದನ್ನ ಗಮನಿಸಿದ ಶಾಸಕ ಪ್ರದೀಪ್ ಈಶ್ವರ್ ಪಕ್ಷದ ಶಿಸ್ತು ಸಮಿತಿಯಿಂದ ಆರು ವರ್ಷ ಅಮಾನತು ಮಾಡಿ ಆದೇಶ ಹೊರಡಿಸಿದ್ದರು. ಅಮಾನತು ಆದೇಶದ ಪರ ಬ್ಯಾಟಿಂಗ್ ಮಾಡಿದ ಕಾಂಗ್ರೆಸ್ ಕಾರ್ಮಿಕ ಮುಖಂಡ ಒಬ್ಬ ಶಾಸಕರ ವಿರುದ್ಧ ನೇರ ಆರೋಪ ಮಾಡೋದು ಎಷ್ಟು ಸರಿ, ಅದನ್ನ ವಿಮರ್ಶೆ ಮಾಡೋಕೆ ಹೈಕಮಾಂಡ್ ಇದೆ, ಹಾಗಾದ್ರೆ ಇವರು ಸಹ ರಕ್ಷಾರಾಮಯ್ಯಗೆ ಮತ ಹಾಕಿಸಿದ್ದಾರೆ ಅನ್ನೋ ಗ್ಯಾರಂಟಿ ಏನಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ಕುಟುಕಿದರು. ಅಮಾನತು ವಾಪಸ್ಸು ಪಡೆಯಬಾರದು ಎಂದು ಒತ್ತಾಯಿಸಿದರು.
ಒಂದು ಘಟನೆ, ಈ ಘಟನೆ ಆಗಬಾರ್ದಾಗಿತ್ತು. ಕಾರಣ, ಒಬ್ಬ ನಿಮ್ಮ ತಂದೆಯವರು ಮಾಜಿ ಶಾಸಕರು, ಪಕ್ಷಕ್ಕೆ ಪಕ್ಷ ಕಾಂಗ್ರೆಸ್ ಪಕ್ಷದಲ್ಲಿ ನಿಷ್ಠಾವಂತ ಆಗಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ. ಇವತ್ತಿಗೂ ಬೇರೆ ಯಾವುದೇ ಒಂದು ಮಾಜಿ ಶಾಸಕರುಗಳು ಜಂಪಿಂಗ್ ಆಗಿ ಬೇರೆ ಪಕ್ಷಕ್ಕೆ ಹೋಗಿರ್ಬೋದು. ಆದರೆ ನಿಮ್ಮ ತಂದೆಯವರು ಎಸ್ ಎಂ ಮುನಿಯಪ್ಪನವರು ಕಾಂಗ್ರೆಸ್ ಪಕ್ಷಕ್ಕೆ ದುಡಿರ್ತಕ್ಕಂಥ ಹಿರಿಯರು.
ಅವರು ಮಗ ಆದಂತ ನೀವು ಪಕ್ಷದ ವಿರುದ್ಧ ಚಟುವಟಿಕೆ ಮಾಡಿದ್ದು ನೀವು ಎಷ್ಟು ಸರಿ ಅಂತ ನಾನು ನಿಮ್ಮನ್ನ ಪ್ರಶ್ನೆ ಮಾಡ್ತೀನಿ. ಒಂದು, ಚಿಕ್ಕಬಳ್ಳಾಪುರದಲ್ಲಿ ಒಬ್ಬ ಜನಪ್ರತಿನಿಧಿ, ಎಲ್ಲ ಮತದಾರ ಬಂಧುಗಳು ಆತನಿಗೆ ಸನ್ಮಾನ್ಯ ಪ್ರದೀಪ್ ಈಶ್ವರ ಸಾರ್ಗೆ ಓಟ್ ಹಾಕಿ ಗೆಲ್ಲಿಸಿದ್ದಾರೆ, ಶಾಸಕರಾಗಿದ್ದಾರೆ. ನಾವು ಅವರ ಸ್ಥಾನಕ್ಕೆ ಗೌರವ ಕೊಡಬೇಕು. ಚಿಕ್ಕವರು ದೊಡ್ಡವರು ಅನ್ನೋದು ಅದು ರೀತಿ ಬೇರೆ, ಆಯ್ತಾ? ನೀವು ಅವ್ರ ಸ್ಥಾನಕ್ಕೆ ಗೌರವ ಕೊಡ್ಲಿಲ್ಲ ಅಂದ್ರೆ ನಿಮ್ಮ ತಂದೆಯವ್ರಿಗೂ ನೀವು ಸ್ಥಾನಕ್ಕೆ ಗೌರವ ಕೊಡ್ತೀರಾ ಅನ್ನೋದಕ್ಕೆ ಸರಿನಾ ಇದು? ಒಂದು, ನೀವು ಪ್ರದೀಪ್ ಈಶ್ವರ್ ಅವ್ರ ಬಗ್ಗೆ ಬೇರೆ ಪಕ್ಷದವ್ರು ಯಾವ ರೀತಿ ಹೇಳ್ತಾರೋ ಆ ರೀತಿ ನೀವು ಮಾಡಿದ್ದು ಮೊದಲನೇದಾಗಿ ತಪ್ಪು. ನೀವೊಬ್ಬ ರಾಜ್ಯ ಯುವ ಪ್ರಧಾನ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡ ಮಾಡ್ತಾ ಇದ್ರೆ ನೀವು ಇಲ್ಲಿ ಕೆ ಪಿ ಸಿ ಸಿಯಲ್ಲಿ ನಿಮಗೂ ಒಂದು ಜವಾಬ್ದಾರಿ ಅನ್ನೋದಿದೆ. ನೀವು ಕೂಡ ಎಲ್ಲರನ್ನೂ, ಎಲ್ಲ ಯುವಕರನ್ನು ಸಮಾನವಾಗಿ ಕರ್ಕೊಂಡೋಗಿ ಅವ್ರಿಗೆ ಬುದ್ಧಿ ಹೇಳ್ತಕ್ಕಂಥ ಮನಸ್ಥಿತಿ ನಿಮ್ಗೆಲ್ಲ ಇರ್ಬೇಕಾಯ್ತು.